Hello everyone, welcome back to my channel. I hope you all doing good. ನಾನು ನಿಮ್ಮ ಪ್ರೀತಿಯ KalpanaVasanth. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಫೇಸ್ ಪ್ಯಾಕ್ ಹೋಮ್ ರೆಮಿಡಿನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ತುಂಬಾ old and natural home remedy, ತಮ್ಮೆಲ್ಲರಿಗೂ ಖಂಡಿತ ಯೂಸ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕಮ್ ಫ್ರೆಂಡ್ಸ್, ಲೇಟ್ ಮಾಡ್ತೀರಾ, let's get into the video. ಮೊದಲು ನಾವು ಈ ಹೋಮ್ ರೆಮಿಡಿಗೆ ಎಳೆ ಬೆಂಡೆಕಾಯಿನ ತಗೋಬೇಕು. ತುಂಬಾ ಎಳೆದಾಗಿರಬೇಕು, ಇದ್ರ ಮೇಲೆ ಮುಳ್ಳುಗಳನ್ನೋದು ಸ್ವಲ್ಪನೂ ಇರಬಾರ್ದು. ಸ್ವಲ್ಪ ಬಲ್ತಿದ್ರೆ ಸಾಕು ಫ್ರೆಂಡ್ಸ್. ಈ ಸೈಡಲ್ಲಿ ಸ್ವಲ್ಪ ಮುಳ್ಳುಗಳಿರುತ್ತೆ, ಅಂತಹ ಬೆಂಡೆಕಾಯಿನ ತಗೋಬೇಡಿ. ಯಾಕಂದರೆ ನಾವು ಫೇಸ್ಗೆ ಹಚ್ಚೋದ್ರಿಂದ ಬೆಂಡೆಕಾಯಿ ಸಹ ತುಂಬ ಎಳೆದಾಗಿರಬೇಕು, ಸಾಫ್ಟ್ ಆಗಿರಬೇಕು. ಈಗ ಈ ಬೆಂಡೆಕಾಯಿನ ಎರಡು ಸೈಡನ್ನು ಕಟ್ ಮಾಡಿಬಿಟ್ಟು ಮಿಡಲಲ್ಲಿ ಒಂದು ಮೂರು ಪೀಸಾಗಿ ಕಟ್ ಮಾಡಿಕೊಂಡು ನಾವು ಮಿಕ್ಸಿ ಜಾರ್ಗೆ ಸೇರಿಸ್ಕೋಬೇಕು. ಈ ಬೆಂಡೆಕಾಯಿನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟೊಂದು ಲಾಭಗಳಿದೆಯೋ ಅಷ್ಟೇ ಲಾಭಗಳು ನಾವು ಎಕ್ಸ್ಟರ್ನಲ್ ಆಗಿ ಸ್ಕಿನ್ಗೆ ಹಚ್ಚೋದ್ರಿಂದ ಸಹ ಇದೆ. ಈ ರೀತಿ ನೀಟಾಗಿ ಎಡ್ಜಸ್ ಎಲ್ಲ ಕಟ್ ಮಾಡಿ ಆದಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ಮಿಡಿಲಲ್ಲಿರುವಂತಹ ಪಾರ್ಟ್ನ ನಾವು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಸೇರಿಸಿ ನಂತರ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಸೇರಿಸ್ಕೊಳ್ಳಿ. ಈಗ ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡಿ ತಗೊಳ್ಳಿ. ತುಂಬ ಮೆತ್ತಗೆ ಗ್ರೈಂಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ಗ್ರೈಂಡ್ ಮಾಡ್ಕೊಂಡಿರುವಂತಹ ಈ ಪೇಸ್ಟ್ನ ಒಂದು ಮಿಕ್ಸಿಂಗ್ ಬೌಲಲ್ಲಿ ಸೇರಿಸ್ಕೊಳ್ಳಿ. ನಿಮ್ಮ ಹತ್ರ ಅವೈಲಬಲ್ ಇದ್ದರೆ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಈ ಮಿಕ್ಸಿಂಗ್ಗೆ ಹಾಕ್ಕೊಳ್ಳಿ. ನಿಮ್ಮ ಹತ್ರ ವಿಟಮಿನ್ ಇ ಕ್ಯಾಪ್ಸುಲ್ ಅವೈಲಬಲ್ ಇಲ್ಲ ಅಂದರೆ ಈ ಪೇಸ್ಟ್ನ ನೀವು ಡೈರೆಕ್ಟಾಗಿ ಹಾಗೆ ಬೇಕಾದರೂ ಫೇಸ್ಗೆ ಅಪ್ಲೈ ಮಾಡ್ಕೋಬೋದು. ನನ್ನ ಹತ್ರ ವಿಟಮಿನ್ ಇ ಕ್ಯಾಪ್ಸುಲ್ ಇರೋದ್ರಿಂದ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸುಲ್ ನೀಟಾಗಿ ಈ ಪೇಸ್ಟಲ್ಲಿ ಮಿಕ್ಸ್ ಆಗೋ ಥರ ಈ ರೀತಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಈ ಪೇಸ್ಟ್ನ ನಾವು ವಾರದಲ್ಲಿ ಒಂದು ಸಲ ಇಲ್ಲ ತಿಂಗಳಲ್ಲಿ ಒಂದು ಮೂರು ಸಲ ನಮ್ಮ ಫೇಸ್ಗೆ ಹಚ್ಚೋದ್ರಿಂದ ನಮ್ಮ ಫೇಸ್ ತುಂಬ ಸಾಫ್ಟ್ ಆ್ಯಂಡ್ ಗ್ಲೋಯಿಂಗ್ ಆಗೋದ್ರ ಜೊತೆಗೆ ನಮ್ಮ ಫೇಸ್ ಮೇಲೆ ಇರುವಂತಹ ಸನ್ ಟ್ಯಾನ್, ಪಿಗ್ಮೆಂಟೇಷನ್ ಅಂತಹ ಸಮಸ್ಯೆಗಳು ಸಹ ಸಂಪೂರ್ಣವಾಗಿ ರಿಮೂವ್ ಆಗುತ್ತೆ. ನಾವು ಆಚೆ ಕಡೆ ಓಡಾಡಿ ನಮ್ಮ ಸ್ಕಿನ್ ಮೇಲೆ ಅಂದರೆ ಕೈ ಮೇಲೆ ಜಾಸ್ತಿ ಟ್ಯಾನ್ ಆಗಿದ್ರು ಸಹ ಈ ಪೇಸ್ಟ್ನ ಆರಾಮಾಗಿ ಹಚ್ಕೋಬೋದು. ಮಿಕ್ಸ್ ಮಾಡಿ ನಂತರ ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ. ಯಾಕಂದರೆ ಈ ರೀತಿ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಹಚ್ಚೋದ್ರಿಂದ ನಮ್ಮ ಫೇಸಲ್ಲಿ ಇನ್ನೂ ಗ್ಲೋ ಜಾಸ್ತಿ ಆಗುತ್ತೆ, ಪ್ಲಸ್ ನಮಗೆ ತುಂಬ ರಿಲ್ಯಾಕ್ಸಿಂಗ್ ಆಗಿ ಅನಿಸುತ್ತೆ. ಆಫ್ಟರ್ ಟೆನ್ ಮಿನಿಟ್ಸ್ ಆದಮೇಲೆ ನಾನು ಫ್ರಿಜ್ಜಿಂದ ಈ ಪ್ಯಾಕ್ನ ತೆಗೆದು ಹಚ್ಕೊತಾ ಇದ್ದೀನಿ. ನಾನು ಯಾಕೆ ಫ್ರಿಜ್ಜಲ್ಲಿ ಇಡ್ತೀನಿ ಫೇಸ್ ಪ್ಯಾಕ್ಸ್ನ ಅಂದರೆ, ನಾವು ಫೇಸ್ ಪ್ಯಾಕ್ನ ಹಚ್ಚಿ ಆದಮೇಲೆ ಐಸ್ ಕ್ಯೂಬ್ಸ್ನ ಹಚ್ಚೋಕ್ಕೆ ಕೆಲವ್ರಿಗೆ ಟೈಮ್ ಇರುತ್ತೆ, ಕೆಲವ್ರಿಗೆ ಟೈಮ್ ಇರೋದಿಲ್ಲ. ಸೊ ಪ್ಯಾಕ್ಸ್ ಆಗಲಿ ಇಲ್ಲ ಫೇಶಿಯಲ್ ಕ್ರೀಮ್ಸ್ ಆಗಲಿ ಈ ರೀತಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾವು ಬಳಸೋದ್ರಿಂದ ನಾವು ಐಸ್ ಕ್ಯೂಬ್ನ ಹಚ್ಚಿದಾಗ ಯಾವ ರೀತಿ ಗ್ಲೋ ಇರುತ್ತೋ ಅದೇ ಗ್ಲೋ ಬರುತ್ತೆ. ಯಾವುದೇ ಪ್ಯಾಕ್ನ ಬಳಸೋಕ್ಕಿಂತ ಮುಂಚೆ ನಾವು ಫೇಸ್ನ ಮೊದಲು ನೀಟಾಗಿ ತೊಳ್ಕೊಬೇಕು. ಇಲ್ಲ ರೋಸ್ ವಾಟರ್ ಅವೈಲಬಲ್ ಇದ್ದರೆ ಕಾಟನ್ನ ಡಿಪ್ ಮಾಡಿಬಿಟ್ಟು ರೋಸ್ ವಾಟರಲ್ಲಿ ಬೇಕಾದರೂ ಕ್ಲೀನ್ ಮಾಡ್ಕೊಳ್ಳಿ. ಈಗ ಈ ಪ್ಯಾಕ್ನ ನಾವು ಅಪ್ವರ್ಡಲ್ಲಿ ನಾವು ಫೇಸ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಯಾವುದೇ ಫೇಶಿಯಲ್ ಮಸಾಜಸ್ ಇರ್ಬೋದು, ಪ್ಯಾಕ್ಸ್ ಇರ್ಬೋದು, ನಾವು ಫೇಸ್ಗೆ ಈ ರೀತಿ ಅಪ್ವರ್ಡಲ್ಲೇ ಅಪ್ಲೈ ಮಾಡಿ. ಯಾಕಂದರೆ ಸ್ಕಿನ್ ತುಂಬ ಟೈಟ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಸಹ ಚೆನ್ನಾಗಾಗಿ ನಮ್ಮ ಸ್ಕಿನ್ನಲ್ಲಿ ಒಳ್ಳೆ ಗ್ಲೋ ಬರುತ್ತೆ. ನಿಮ್ಮ ಹತ್ರ ಫೇಶಿಯಲ್ ಬ್ರಷ್ ಇದ್ದರೆ ಆರಾಮಾಗಿ ಬ್ರಷಲ್ಲಿ ಹಚ್ಕೊಳ್ಳಿ, ಇಲ್ಲಾಂದರೆ ಫಿಂಗರ್ಸ್ನ ಉಪಯೋಗಿಸ್ಕೊಂಡು ಬೇಕಾದರೂ ಈ ರೀತಿ ಆರಾಮಾಗಿ ಹಚ್ಕೋಬೋದು. ಈ ಬೆಂಡೆಕಾಯಿಯಲ್ಲಿ ಜೆಲ್ನ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ ತುಂಬ ಗ್ಲಾಸಿಯಾಗಿ ಕಾಣಿಸುತ್ತೆ, ಪ್ಲಸ್ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಕಾಣಿಸುತ್ತಾ ಇರುವಂತಹ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗುತ್ತೆ. ಹೈಪರ್ ಪಿಗ್ಮೆಂಟೇಷನ್ ಇರುವಂಥವ್ರು ಸಹ ವಾರಕ್ಕೊಂದು ಎರಡು ಸಲ ಇಲ್ಲ ತಿಂಗಳಲ್ಲಿ ಒಂದು ಐದಾರು ಸಲ ಉಪಯೋಗಿಸಿದ್ರು ಸಾಕು. ನೀವು ಒಂದು ತಿಂಗಳು ಬಳಸಿದ್ರೆ ಸಾಕು ಫ್ರೆಂಡ್ಸ್, ನಿಮ್ಮ ಪಿಗ್ಮೆಂಟೇಷನ್ ಎಲ್ಲ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಕೆಲವ್ರಿಗೆ ಒಂದು ತರ್ಟಿ ಪ್ಲಸ್ಗೆಲ್ಲ ಫೇಸ್ ಮೇಲೆ ತುಂಬ ರಿಂಕಲ್ಸ್ ಬಂದಿರುತ್ತೆ, ಅಂಥವರು ಈ ಬೆಂಡೆಕಾಯಿ ಪೇಸ್ಟನ್ನು ಈ ರೀತಿ ಫೇಸ್ಗೆ ಬಳಸೋದ್ರಿಂದ ರಿಂಕಲ್ಸ್ ಸಹ ಕಡಿಮೆ ಆಗುತ್ತೆ. ಯಾವುದಾದ್ರೂ ಫಂಕ್ಷನ್ಗೆ ನಾವು ಇನ್ಸ್ಟೆಂಟಾಗಿ ಗ್ಲೋ ತರಿಸ್ಕೋಬೇಕು, ತಕ್ಷಣ ನಮಗೆ ಫೇಸಲ್ಲಿ ಗ್ಲೋ ಬೇಕು ಅಂದರೆ ಈ ರೀತಿ ಬೆಂಡೆಕಾಯಿಂದ ಫೇಸ್ ಪ್ಯಾಕ್ನ ಹಚ್ಚಿ ನಾವು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಫೇಸ್ನ ತೊಳೆಯೋದ್ರಿಂದ ಸಹ ನಮ್ಮ ಫೇಸಲ್ಲಿ ತುಂಬ ಗ್ಲೋ ಇರುತ್ತೆ. ನೋಡಿ ಫ್ರೆಂಡ್ಸ್, ಕಣ್ಣು ಮೇಲೆ ಬಿಟ್ಟು ಎಲ್ಲೂ ಗ್ಯಾಪ್ ಇಲ್ದಿರ ನೀಟಾಗಿ ಫೇಸೆಲ್ಲ ಹಚ್ಕೋಬೇಕು. ಆ ನಂತರ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ನಾವು ರಿಮೂವ್ ಮಾಡಬೇಕು. ಫೇಸ್ಗೆಲ್ಲ ಹಚ್ಚಿ ಆದಮೇಲೆ ಪ್ಯಾಕ್ ಇನ್ನೂ ಸ್ವಲ್ಪ ಮಿಕ್ಕಿದೆ, ಇದನ್ನು ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಬನ್ನಿ. ಯಾವುದಾದ್ರೂ ಟ್ರಿಪ್ ಹೋಗಿ ಇಲ್ಲ ಆಚೆ ಕಡೆ ಜಾಸ್ತಿ ಓಡಾಡಿ ಯಾವುದಾದ್ರೂ ಕೆಲಸದ ಮೇಲೆ ನಮ್ಮ ಕೈಗಳೆಲ್ಲ ತುಂಬ ಟ್ಯಾನ್ ಆಗಿದ್ದಾಗ ಈ ರೀತಿ ಬೆಂಡೆಕಾಯಿಂದ ಪ್ಯಾಕ್ನ ಪ್ರಿಪೇರ್ ಮಾಡಿಬಿಟ್ಟು ಕೈಗೆ ಹಚ್ಬಿಟ್ಟು ಸ್ವಲ್ಪ ಮಸಾಜ್ ಕೊಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ನಾವು ಕೈಗಳನ್ನು ತೊಳೆಯೋದ್ರಿಂದ ಕೈ ಮೇಲೆ ಇರುವಂತಹ ಟ್ಯಾನ್ ಸಂಪೂರ್ಣವಾಗಿ ಹೋಗುತ್ತೆ. ನಾವು ಫುಲ್ ಬಾಡಿಗೆ ಬೇಕಾದರೂ ಇದನ್ನು ಬಳಸ್ಬೋದು ಫ್ರೆಂಡ್ಸ್. ಕೈಗೆ, ಕಾಲಿಗೆ, ಮುಖಕ್ಕೆ, ನೆಕ್ಗೆ ಎಲ್ಲ ಆರಾಮಾಗಿ ಬಳಸ್ಬೋದು. ಬಳಸೋದು ಸಹ ಈಸಿ, ನಾವು ಪ್ರಿಪೇರ್ ಮಾಡೋದು ಸಹ ತುಂಬಾ ಈಸಿ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಆರಾಮಾಗಿ ಬಳಸ್ಬೋದು. ಅಂದರೆ three years after three years ಆದಮೇಲೆ ಯಾರು ಬೇಕಾದರೂ ಮೇಲ್ ಫೀಮೇಲ್, ಚಿಕ್ಕವರು ದೊಡ್ಡವರೆಲ್ಲ ಆರಾಮಾಗಿ ಬಳಸ್ಬೋದು. ಕೆಲವ್ರಿಗೆ ಮೊಣಕೈ ಮೊಣಕಾಲು ಮೇಲೆ ತುಂಬ ಬ್ಲ್ಯಾಕ್ನೆಸ್ ಇರುತ್ತೆ, ಅಂಥವ್ರು ಬಳಸಿದ್ರು ಸಹ ಆ ಬ್ಲ್ಯಾಕ್ನೆಸ್ ಅನ್ನೋದು ಬರ್ತಾ ಬರ್ತಾ ರೆಡ್ಯೂಸ್ ಆಗುತ್ತೆ. ಹೋಮ್ ರೆಮಿಡೀಸ್ ಯಾವಾಗಲೇ ಆಗಲಿ ಒಂದು ತ್ರೀ ಟು ಫೋರ್ ಟೈಮ್ಸ್ ಬಳಸಿದಾಗ್ಲೇ ನಮಗೆ ಅದರ ಒಳ್ಳೆ ರಿಸಲ್ಟ್ ಸಿಗೋದು. ಒನ್ ಟೈಮ್ ಇಲ್ಲ ಟೂ ಟೈಮ್ ಬಳಸ್ಬಿಟ್ಟು ನಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ರಿಸಲ್ಟ್ ಬರೋದು ಇಲ್ಲ. ಹೋಮ್ ರೆಮಿಡೀಸಲ್ಲಿ ನಾವು ಯಾವುದೇ ಕೆಮಿಕಲ್ಸ್ ಉಪಯೋಗಿಸಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಅಷ್ಟು ಬೇಗ ರಿಸಲ್ಟ್ ಸಿಗಲ್ಲ. ಬಟ್ ಸಿಗೋ ರಿಸಲ್ಟ್ ಸ್ವಲ್ಪ ಲೇಟ್ ಆದರೂ ನಮಗೆ ಪರ್ಮನೆಂಟ್ ಆಗಿರುತ್ತೆ. ಬೆಟರ್ ದ್ಯಾನ್ ಕಾಸ್ಮೆಟಿಕ್ಸ್ಗೆ ಕಂಪೇರ್ ಮಾಡಿದ್ರೆ ಹೋಮ್ ರೆಮಿಡೀಸ್ ತುಂಬ ನಮಗೆ ಆರೋಗ್ಯಕರ, ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ರಿಸಲ್ಟ್ ಸಹ ನಮಗೆ ಒಂದು ಸಲ ಬಂದರೆ ಸಾಕು, ಶಾಶ್ವತವಾಗಿರುತ್ತೆ. ವೀಕೆಂಡ್ಸಲ್ಲಿ ಫ್ರೀ ಟೈಮಲ್ಲಿ ನಾವು ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿಕೊಂಡ್ರೆ ಮಾಡಿ ಸಾಕು ಫ್ರೆಂಡ್ಸ್, ಆರಾಮಾಗಿ ನಾವು ಹೋಮ್ ರೆಮಿಡೀಸ್ನ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಕೈಗಳನ್ನ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ನೀಟಾಗಿದೆಯೋ. ನನಗೂ ಸಹ ಪಿಗ್ಮೆಂಟೇಷನ್ ಜಾಸ್ತಿ ಇತ್ತು ಮೊಣಕೈಗಳ ಮೇಲೆ. ಈ ರೀತಿ ಹೋಮ್ ರೆಮಿಡೀಸ್ನ ಆಗಾಗ ಬಳಸೋದ್ರಿಂದ ಮೊಣಕೈ ಮೇಲಿರುವಂತಹ ಪಿಗ್ಮೆಂಟೇಷನ್ ಎಲ್ಲ ಕಡಿಮೆ ಆಗೋಗಿದೆ. ಕೈಗೆಲ್ಲ ಅಪ್ಲೈ ಮಾಡಿ ನಾನು ಮಸಾಜ್ ಮಾಡಿಕೊಂಡು ತೊಳೆಯೋಷ್ಟರೊಳಗೆ ಇಪ್ಪತ್ತು ನಿಮಿಷ ಆಯಿತು. ಈಗ ಫೇಸ್ ಮೇಲೆ ಇರುವಂತಹ ಪ್ಯಾಕ್ ಸಹ ನಾವು ರಿಮೂವ್ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಪ್ಯಾಕೆಲ್ಲ ರಿಮೂವ್ ಮಾಡಿ ಆದಮೇಲೆ ಫೇಸೆಲ್ಲ ಎಷ್ಟು ಗ್ಲೋ ಆ್ಯಂಡ್ ವೈಟಾಗಿ ಕಾಣಿಸ್ತಾ ಇದೆಯೋ. ಇಷ್ಟೇ ಫ್ರೆಂಡ್ಸ್, ನಾವು ಮನೆಯಲ್ಲೇ ಆರಾಮಾಗಿ ಪ್ಯಾಕ್ಸ್ನ ಫೇಶಿಯಲ್ಸ್ನ ಮಾಡ್ಕೋಬೋದು. ಪಾರ್ಲರ್ ಇಲ್ಲ ಸಲೂನ್ಗೆ ಹೋಗಿ one hour two hour spend ಮಾಡಿ ದುಡ್ಡು ಸುರಿಯೋ ಬದಲು ಈ ರೀತಿ ಮನೆಯಲ್ಲೇ ನಾವು ಒನ್ ಅವರ್ ಸ್ಪೆಂಡ್ ಮಾಡಿದ್ರೆ ಸಾಕು, ಪಾರ್ಲರ್ ಇಲ್ಲ ಸಲೂನ್ ಅಂತಹ ಗ್ಲೋ ನಾವು ಮನೆಯಲ್ಲೇ ತರಿಸ್ಕೋಬೋದು, ಒಂದು ರೂಪಾಯಿನೂ ಖರ್ಚಿಲ್ದಿರಾ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅನ್ಕೊಂತೀನಿ. ಯೂಸ್ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮತ್ತೊಂದು ಯೂಸ್ಫುಲ್ ಹೋಮ್ ರೆಮಿಡಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling, stay healthy and stay happy. Thank you for watching.